ಶಾಸಕರಾದ ಎಸ್. ಮುನಿರಾಜುರವರ ಸಮ್ಮುಖದಲ್ಲಿ ರಾಜಗೋಪಾಲ ನಗರದಲ್ಲಿ ಆರ್.ಸಿ. ಹರೀಶ್ ಅದ್ದೂರಿಯಾಗಿ ಶ್ರೀರಾಮನವಮಿ ಆಚರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ರಾಜಗೋಪಾಲನಗರ ವಾರ್ಡಿನ ಮಾಜಿ ಬಿಜೆಪಿ ಅಧ್ಯಕ್ಷರಾದ ಆರ್.ಸಿ. ಹರೀಶ್ ರವರ ನೇತೃತ್ವದಲ್ಲಿ ರಾಜಗೋಪಾಲನಗರ ವಾರ್ಡಿನ ಜಿಕೆಡಬ್ಲ್ಯೂ ಬಡಾವಣೆ ಸರ್ಕಲ್ನಲ್ಲಿ ಅದ್ದೂರಿಯಾಗಿ ಶ್ರೀರಾಮನವಮಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಶ್ರೀರಾಮನವಮಿ ಕಾರ್ಯಕ್ರಮಕ್ಕೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್. ಮುನಿರಾಜುರವರು ಸೇರಿದಂತೆ ರಾಜಗೋಪಾಲನಗರ ವಾರ್ಡಿನ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಚ್.ಎನ್. ಗಂಗಾಧರ್ ಹಾಗೂ ಬಿಜೆಪಿ ಮುಖಂಡರಾದ ದಿನೇಶ್ ರವರು ಮತ್ತು ಹಲವಾರು ಗಣ್ಯರುಗಳು ಆಗಮಿಸಿ ಶ್ರೀರಾಮನಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸುವ ಮೂಲಕ ಆಶೀರ್ವಾದ ಪಡೆದುಕೊಂಡರು. ಇದೇ ವೇಳೆಯಲ್ಲಿ ಶ್ರೀರಾಮನಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಮತ್ತು ಸುಮಾರು 5,000ಕ್ಕೂ ಅಧಿಕ ಜನರಿಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆಯನ್ನ ವಿತರಿಸುವ ಮೂಲಕ ಆರ್.ಸಿ. ಹರೀಶ್ ಮತ್ತು ಕುಟುಂಬ ವರ್ಗದವರು ಅದ್ದೂರಿಯಾಗಿ ಶ್ರೀರಾಮನವಮಿಯನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜಗೋಪಾಲನಗರ ವಾರ್ಡಿನ ಹಲವಾರು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಸ್ಥಳೀಯರು ಮತ್ತು ಆರ್.ಸಿ. ಹರೀಶ್ ಅವರ ಪುತ್ರ ಸಂತೋಷ್ ಮತ್ತು ಹಲವರು ಉಪಸ್ಥಿತರಿದ್ದರು.
ಕೈಲಾಸಕ್ಕೆ ಬನ್ನಿ, ಭೂ ಕೈಲಾಸಕ್ಕೆ ಬನ್ನಿ. ಶರಣರ್ಪಿಸಿ ನಡೆಯುವ ಬನ್ನಿ.
ಇವತ್ತಿನ ಕಾರ್ಯಕ್ರಮ ರಾಮನವಮಿ ಹೋದ ವಾರ ಆಗಿತ್ತು. ಎಲ್ಲ ಕಡೆ ಮಾಡ್ತಾರೆ ಅಂತೇಳಿ ನಾವು ಒಂದು ವಾರ ಮುಂದಕ್ಕೆ ಹಾಕಿ ಇವತ್ತು ಮಾಡ್ಕೊಂಡಿದ್ವಿ. ಬೆಂಗಳೂರು ಕರಗ ಬೇರೆ, ಜನ್ಮ ಹನುಮನ್ ಜಯಂತಿ, ಹಂಗಾಗಿ ಇವತ್ತು ತುಂಬ ಅದ್ದೂರಿಯಾಗಿ ಮಾಡಿದ್ವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸುಮಾರು ಒಂದು 15 ವರ್ಷದಿಂದ ಮಾಡ್ತೀವಿ.
ಓಕೆ.
5,000 ಜನಕ್ಕೆ ವ್ಯವಸ್ಥೆ ಮಾಡಿದ್ವಿ. ಇಲ್ಲಿವರೆಗೂ ಒಂದು 3,000 ಜನ ತನಕ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಇನ್ನೂ ನೋಡಿ ಜನ ನೋಡಿ ಬೆಂಬಲ ಹೆಂಗಿದೆ. ನಾವು 3 ಗಂಟೆ ಖಾಲಿವರೆಗೂ ಕೊಡ್ತಾ ಇದ್ದಾರೆ.
ಖಾಲಿ ಆಗೋರು ಖಾಲಿ
5,000 ಜನ ವ್ಯವಸ್ಥೆ ಮಾಡಿದ್ವಿ.
ಓಕೆ.
ಇನ್ನೇನು ಮಾತಾಡಬೇಕು, ನಮ್ಮ ಕೃಷ್ಣಮೂರ್ತಿ ಅಂತೇಳಿ ಇವರು ನಮ್ಮ GKW ಇವತ್ತು ಬೆಳೆದಿದ್ದ ಕಾರಣನೇ ನಮ್ಮ GKW Krishnamurthy ಅಂತೇಳಿ ದೇವಸ್ಥಾನ ಆಗಲಿ ಸಂಘದ ಇವರೇ ಮೈನ್. ನಮ್ಮ ಇವರು ನಾವೆಲ್ಲ ಮನೆ ಕಟ್ಟುವಾಗ ಕರೆಂಟ್ ಇರಲಿಲ್ಲ ಲೇಔಟಿಗೆ, ದೀಪ ಸೀಮನೆ ದೀಪದಲ್ಲಿ ಮನೆ ಕಟ್ಟಿದ್ದು. ಆಮೇಲೆ ಓಡಾಡಿ ಇವತ್ತು ಬೆಸ್ಕಾಂ ಆಫೀಸ್ಗೆ ಒಂದು ಜಾಗ ಕೊಟ್ಟಿದ್ದೀವಿ. 40 by 40 BWSSBಗೆ ಒಂದು 4800 ಅಡಿ BWSSB Kaveri ನೀರು ಬರ್ಬೇಕಂತೇಳಿ ನಾನು ಅಧ್ಯಕ್ಷ ಇರುವಾಗ, ಗಂಗಾಧರಣ್ಣ ಕೌನ್ಸಿಲರ್ ಆಗಿರುವಾಗ, MLA ಅವರ ಅಧ್ಯಕ್ಷ ಸ್ಥಾನದಲ್ಲಿ ನಾವು 4860 ಅಡಿ BWSSBಗೆ ಫ್ರೀಯಾಗಿ ಕೊಟ್ಟಿದ್ದೀವಿ. ಬೆಸ್ಕಾಂ ಆಫೀಸ್ಗೆ 1600 ಅಡಿ ಫ್ರೀಯಾಗಿ ಕೊಟ್ಟಿದ್ದೀವಿ ನಮ್ಮ ಸಂಘದಿಂದನೇ. ಇವತ್ತು ಇಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದ ಕಾರಣ ಮೂಲದವರು ಇವರು ನಮ್ಮ ಕೃಷ್ಣಮೂರ್ತಿ ಅಂತ ನಮ್ಮ ರಾಮಸ್ವಾಮಿ ಅಂತ ಇದ್ದಾರೆ. ಅವರೆಲ್ಲರೂ ನಾವೆಲ್ಲ ಒಗ್ಗಟ್ಟಾಗಿ ಇದು ಮಾಡಿದ್ವಿ, ಇಷ್ಟು ಅಭಿವೃದ್ಧಿ ಆಗಿದೆ.
ಓಕೆ.
ಧನ್ಯವಾದ.
ಬಹಳ ಶುಭ ದಿನ.
ಚಿತ್ರ ಪೌರ್ಣಮಿ, ಶ್ರೀನಿವಾಸ ದೇವರ ದಿನ ಮತ್ತು ಹನುಮ ಜಯಂತಿ ಬೇರೆ. ಇಂಥ ಒಳ್ಳೆಯ ದಿನದಲ್ಲಿ ಹರೀಶ್ ಅವರು ತಮ್ಮ
ನೇತೃತ್ವದಲ್ಲಿ ಇಲ್ಲೆಲ್ಲ ಸುತ್ತಮುತ್ತ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡಿಕೊಂಡು ಮತ್ತೆ ಹರೀಶ್ ಅಣ್ಣವ್ರ ಮುಖಾಂತರ ನಾವಿಲ್ಲಿ ಇವತ್ತು ಶ್ರೀರಾಮನವಮಿ ಪೂಜೆನ ಇಟ್ಕೊಂಡಿದ್ವಿ. ಅಣ್ಣ ಬಂದು ಅಣ್ಣನ ಕೈಯಾರೆ ಪೂಜೆ ಮಾಡಿಸಿ ಇವತ್ತು ಎಲ್ರಿಗೂ ಪ್ರಸಾದ ಹಂಚಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹರಸಿ ಹೋಗಿದ್ದಾರೆ.